ಮೂಡಿಸಬೇಕು. ಆ ಸಂದರ್ಭದಲ್ಲಿ ಈ ರಾಜ್ಯಗಳ ನಿರ್ಮಾಣ ಕುರಿತು ಎಲ್ಲರಿಗೂ ಒಂದು ಸ್ಪಷ್ಟ ಚಿತ್ರ ಕೊಡುವಂಥದ್ರ ಜೊತೆಗೆ 1924ರ ಈ ಸಮ್ಮೇಳನ ಕನ್ನಡಿಗರೆಲ್ಲರೂ ಒಂದಾಗಬೇಕು, ಕರ್ನಾಟಕ ರಾಜ್ಯ ಆಗಬೇಕು ಅನ್ನುವಂಥ ಆ ಒಂದು ಮಾನಸಿಕ ಸ್ಥಿತಿಗೆ ಹಾಗೂ ಆ ಗುರಿಗೆ ಬೀಜಾಂಕುರ ಆಗಿದ್ದು 1924ರ ಈ ಅಧಿವೇಶನ.
ಈ ಇಂಥ ಐತಿಹಾಸಿಕ ಸಮಾವೇಶಕ್ಕೆ ನಿಮ್ಮನ್ನ ಚೇರ್ಮನ್ ಮಾಡಿದ್ದು ಒಂದು ಇತಿಹಾಸನೇ ಅದು. ನಿಮ್ಗೆ ಹೆಂಗೆ ಅನಿಸ್ತದೆ ಸರ್?
ಎಲ್ಲ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳು, congress ಪಕ್ಷದ ಅಧ್ಯಕ್ಷರು ನನ್ನನ್ನು ಈ ಗಾಂಧಿ ಭಾರತ ಈ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿರೋದು ನನ್ನ ಸೌಭಾಗ್ಯ ಅಂತಲೇ ನಾನು ಅಂದ್ಕೋತೀನಿ. ಅಷ್ಟೇ ಅಲ್ಲ, ಗಾಂಧೀಜಿಯವ್ರನ್ನ ಹೆಚ್ಚು ಅರಿತುಕೊಳ್ಳೋದಕ್ಕೆ, ಗಾಂಧೀಜಿಗೆ ಸಮೀಪ ಇದ್ದವ್ರನ್ನ ಮೇಲೆ ಮೇಲೆ ಅವ್ರ ಹತ್ರ ಭೇಟಿಯಾಗಿ ಚರ್ಚೆ ಮಾಡೋದಕ್ಕೆ, ಗಾಂಧೀಜಿಯ ಆ ತತ್ವ ಸಿದ್ಧಾಂತಗಳನ್ನು ನೋಡುವಾಗ ಕೇಳುವಾಗ ಆ ಪ್ರೇರಣೆ ನನ್ನಲ್ಲಿ ಏನು ಮೂಡ್ತಾ ಇದೆ, ಇದೆಲ್ಲದಕ್ಕೂ ಈ ಒಂದು ಸಂದರ್ಭದ ಅವಕಾಶ ಸಾಧ್ಯ ಮಾಡಿಕೊಡ್ತದೆ.
ಸರ್, ನೀವು ಪ್ಲಾನಿಂಗ್ ಹೆಂಗೆ ಮಾಡ್ಕೊಂಡ್ರಿ? ಏನು ನಿಮ್ಮ ಅಧ್ಯಕ್ಷ ಆದ ನಂತರ ಏನೇ ಕಾರ್ಯಕ್ರಮ ಇರಬೇಕು ಅಂತ ಹೇಳಿ?
ಗಾಂಧಿ ಭಾರತ ಏನು ಈ ಒಂದು ಸಮಿತಿಯನ್ನು ಮಾಡಿದರು ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರು, ಮೊಯ್ಲಿಯವರಂಥ ಹಿರಿಯ ನಾಯಕರನ್ನು ನಮ್ಮ ಸಮಿತಿಯ ಗೌರವಾಧ್ಯಕ್ಷರನ್ನಾಗಿ ಮಾಡಿದರು. BL Shankar ಅಂತವರು, ಓಡೆ ಕೃಷ್ಣರಂಥವರು, ಪ್ರೊಫೆಸರ್ ಶಿವರಾಜ್ ಅಂತವರು, ನಮ್ಮ ಹಿರಿಯ ಸಚಿವ ಸಹೋದ್ಯೋಗಿಗಳು, ಗಾಂಧೀಜಿ ಕಾರ್ಯದೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಅನೇಕ ಮಹಿಳೆಯರನ್ನು ಈ ಸಮಿತಿಯಲ್ಲಿ ಹಾಕಿ ಒಂದು ರೀತಿ ಉತ್ತಮವಾಗಿರ್ತಕ್ಕಂಥ ಕೆಲಸ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಒಂದು ನಿರ್ದೇಶನ ಕೊಡೋದಕ್ಕೆ ಸಮರ್ಥವಾದಂಥ ಸಮಿತಿಯನ್ನು ನೇಮಿಸಿದರು. ವೀರಪ್ಪ ಮೊಯ್ಲಿಯವರಂಥವ್ರ ಜೊತೆಗೆ ಕೆಲಸ ಮಾಡುವಾಗ ಅವರ ಕಾರ್ಯಶೈಲಿ ಹೇಗಿರಬೇಕು, ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋದು ಸಹಿತ ನನಗೆ ಒಂದು ರೀತಿ ಶಿಕ್ಷಣವನ್ನು ಪಡೆದಾಗೆ ಆಯಿತು.
ಈ ಓವರಾಲ್ ಈ ಆಸಿ ನಾಳೆ ಸಮಾವೇಶ ಏನಲ್ಲಿ ಓವರಾಲ್ Belagavi ಸಿದ್ಧತೆ ನೋಡಿದ್ರೆ ಗಾಂಧಿ ಮತ್ತೆ ಬಂದಂಗೆ ಅನಿಸ್ತಾನೆ ಇದೆ. ಎದ್ದು ಬಂದ.
ಗಾಂಧಿ ಮತ್ತೆ ಬಂದರು ದಾರಿ ಬಿಡಿ ಅನ್ನೋದನ್ನು ನಾವು ಹೇಳಬೇಕಾಗಿದೆ.
ಹೇಳ್ಬೇಕು.
ಗಾಂಧಿ ತನ್ನ ತತ್ವ ಸಿದ್ಧಾಂತದ ಮೂಲಕ ಬೆಳಗಾವಿಯ ಮೂಲಕ ಮತ್ತೆ ದೇಶದಲ್ಲಿ ಬಂದಿದ್ದಾರೆ. ಗಾಂಧಿ ಬಂದರು ದಾರಿ ಬಿಡಿ.
ದಾರಿ ಬಿಡಿ.
Thank you.
Thank you sir.